ಯುವ ಬ್ರಿಗೇಡ್ ಸಂಸ್ಥಾಪಕ, ಚಿಂತಕ ಮತ್ತು ನಮ್ಮ ಹೊನ್ನಾವರದ ಹೆಮ್ಮೆ ಚಕ್ರವರ್ತಿ ಸೂಲಿಬೆಲೆ ಅವರು ನುಡಿಸಿರಿ ವಾಹಿನಿಗೆ ಭೇಟಿ ನೀಡಿದ್ದರು. ಈ ವೇಳೆ ನುಡಿಸಿರಿ ವಾಹಿನಿ ಸುದ್ದಿಯಲ್ಲಿ ತೋರುವ ನಿಷ್ಪಕ್ಷಪಾತ ನಿಲುವು ಹಾಗೂ ವಿಶೇಷ ಕಾರ್ಯಕ್ರಮಗಳ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಅದ್ಭುತ ವಾಗ್ಮಿ, ದೇಶ ಮೊದಲು ಎನ್ನುವ ಚಿಂತಕ, ಅಂಕಣಕಾರ ಮತ್ತು ಸಾಮಾಜಿಕ ಕಾರ್ಯಕರ್ತ, ಜೊತೆಗೆ ಯುವ ಬ್ರಿಗೇಡ್ ಸಂಘಟನೆಯ ಸಂಸ್ಥಾಪಕರಾದ ಚಕ್ರವರ್ತಿ ಸೂಲಿಬೆಲೆಯವರು ನುಡಿಸಿರಿ ವಾಹಿನಿಗೆ ಭೇಟಿ ನೀಡಿದರು. ನುಡಿಸಿರಿ ಕೇಂದ್ರ ಕಚೇರಿಗೆ ಆಗಮಿಸಿದ ಸೂಲಿಬೆಲೆಯವರನ್ನ ನುಡಿಸಿರಿ ವಾಹಿನಿಯ ಅಡ್ವೈಸರ್, ಹಿರಿಯ ಪತ್ರಕರ್ತರಾದ ಜಿಯು ಭಟ್ರು ಪುಷ್ಪಗುಚ್ಛ ನೀಡಿ ಆತ್ಮೀಯವಾಗಿ ಬರಮಾಡಿಕೊಂಡರು. ಬಳಿಕ ನುಡಿಸಿರಿ ವಾಹಿನಿಯ ಎಲ್ಲ ವಿಭಾಗಗಳನ್ನು ವೀಕ್ಷಿಸಿದ ಸೂಲಿಬೆಲೆಯವರು ಸುದ್ದಿಯಲ್ಲಿ ತೋರುವ ನಿಷ್ಪಕ್ಷ ಹಾಗೂ ವಿಶೇಷ ಕಾರ್ಯಕ್ರಮಗಳ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಈಗಾಗಲೇ ನುಡಿಸಿರಿ ಜಿಲ್ಲೆಯ ಜನರ ಹೃದಯ ಗೆದ್ದಿದೆ, ನುಡಿಯಲ್ಲೇ ಸಿರಿಯನ್ನ ಹೊಂದಿದೆ. ಉತ್ತರ ಕನ್ನಡ ಜಿಲ್ಲೆಯ ಹಿರಿಮೆಯಾಗಿ ಬೆಳೆಯುತ್ತಿರುವ ನುಡಿಸಿರಿ ವಾಹಿನಿ ಮತ್ತಷ್ಟು ಎತ್ತರಕ್ಕೆ ಬೆಳೆಯಲಿ ಎಂದು ಹಾರೈಸಿದರು.
ಇಡೀ ಉತ್ತರ ಕನ್ನಡದ ಹೆಮ್ಮೆಯಾಗಿರುವಂಥ ನುಡಿಸಿರಿಗೆ ಒಂದು ವರ್ಷ ಆಗಿದೆ. ನುಡಿಯೇ ಸಿರಿ ಅನ್ನೋದನ್ನು ತೋರಿಸುವಂಥ ಮತ್ತು ಸಮಾಜಕ್ಕೆ ಸದ್ದಿಶೆಯಲ್ಲಿ ತೆಗೆದುಕೊಂಡು ಹೋಗಲಿಕ್ಕೆ ಪ್ರೇರಣೆಯಾಗಬಲ್ಲಂಥ ಒಂದು ಅಪರೂಪದ ಚಾನೆಲ್ ಇದು ಅಂತ ಕೇಳ್ಪಟ್ಟು ಭಾಳ ಸಂತೋಷ ಅನ್ನಿಸ್ತು. ನುಡಿಸಿರಿ ನಾಡಿಗೆಲ್ಲ ಶ್ರೇಷ್ಠ ಸಂಗತಿಯನ್ನು ಹಬ್ಬಿಸಲಿ. ಮತ್ತು ಎರಡನೇದು, ಉತ್ತರ ಕನ್ನಡಕ್ಕೆ, ನಾನು ಉತ್ತರ ಕನ್ನಡ ಅಲ್ಲ, ಎತ್ತರ ಕನ್ನಡ ಅಂತಲೂ ಕರೆಯೋದು, ಇಡೀ ರಾಜ್ಯದಲ್ಲೇ ಒಂದು ಎತ್ತರದ ಸ್ಥಾನದಲ್ಲಿರುವಂಥದ್ದು. ಕೊಡಬೇಕಾಗಿರೋದು ಸಾಕಷ್ಟಿದೆ ಸಮಾಜಕ್ಕೆ. ನುಡಿಸಿರಿ ಅವೆಲ್ಲಕ್ಕೂ ಮಾಧ್ಯಮವಾಗಲಿ, ಅದೆಲ್ಲದಕ್ಕೂ ವೇದಿಕೆಯಾಗಿ ಸಮಾಜಕ್ಕೆ ಒಂದು ಶಕ್ತಿಯಾಗಲಿ ಅಂತ ಹಾರೈಸ್ತೀನಿ. ಒಂದು ವರ್ಷ ಆಗಿದೆ, 10 ವರ್ಷಕ್ಕೂ ಹೀಗೆ ಹಾರೈಕೆ ಮಾಡುವಂಥ ಅವಕಾಶ ಬರಲಿ ಅಂತ ಪ್ರಾರ್ಥಿಸ್ತೀನಿ.
ಇನ್ನು ಜಿಯು ಭಟ್ಟರು ತಮ್ಮೊಂದಿಗೆ ಚಿಕ್ಕಂದಿನಿಂದ ಆತ್ಮೀಯತೆಯಿಂದ ಜೊತೆಗಿರುವ ಚಕ್ರವರ್ತಿಯವರ ಜೊತೆ ಸಂವಾದವನ್ನ ನಡೆಸಿದರು. ಈ ಸಂವಾದ ಸದ್ಯದಲ್ಲೇ ನುಡಿಸಿರಿ ವಾಹಿನಿಯಲ್ಲಿ ಪ್ರಸಾರವಾಗಲಿದೆ. Nudisiri news desk, Honnavar.